ನಮಸ್ತೆ ವೀಕ್ಷಕರೇ, ಯಾರೇ ನಮಗೆ ಕೆಟ್ಟದ್ದನ್ನು ಬಯಸಿದರೂ ನಾವು ಅವರಿಗೆ ಒಳ್ಳೆಯದನ್ನೇ ಬಯಸಬೇಕು. ಅದು ನಮ್ಮ ಧರ್ಮ ಹಾಗೂ ಕೆಟ್ಟದ್ದನ್ನು ಮಾಡಿ ಅನುಭವಿಸೋದು ಅವರ ಕರ್ಮ. ಜೀವನದಲ್ಲಿ ನಾಲ್ಕು ಜನರ ಕಷ್ಟಕ್ಕೆ ನೀನಾಗಬೇಕೇ ಹೊರತು ಆ ಕಷ್ಟವೇ ನೀನಾಗಬಾರದು. ಮನುಷ್ಯನೊಳಗಿರುವ ಸುಪ್ತ ಶಕ್ತಿಯನ್ನು ಯಾವುದು ವ್ಯಕ್ತಗೊಳಿಸುವಂತೆ ಮಾಡುವುದೋ ಅದೇ ಪುಣ್ಯ. ಮನುಷ್ಯನ ದೇಹ ಮನಸ್ಸುಗಳನ್ನು ಯಾವುದು ದುರ್ಬಲಗೊಳಿಸುವುದೋ ಅದೇ ಪಾಪ. ಅಹಂಕಾರವು ಕಣ್ಣಿಗೆ ಬಿದ್ದ ಧೂಳಿನಂತೆ, ಸ್ವಚ್ಛ ಮಾಡಿಕೊಳ್ಳದಿದ್ದರೆ ಏನೂ ಕಾಣುವುದಿಲ್ಲ. ಮನುಷ್ಯರನ್ನು ಅಳೆಯಬೇಕಾದದ್ದು ಅವರ ಶ್ರೀಮಂತಿಕೆಯಿಂದ ಅಲ್ಲ, ಅವರ ಹೃದಯವಂತಿಕೆಯಿಂದ. ನಮ್ಮ ಬದುಕಿನಲ್ಲಿ ಇಂಥ ಇಬ್ಬರು ಸ್ನೇಹಿತರು ಇರಬೇಕು. ರಣರಂಗಕ್ಕೆ ಇಳಿಯದೆ ಗೆಲುವು ತಂದ ಕೃಷ್ಣ, ಸೋಲು ನಿಶ್ಚಿತವಾದರೂ ಕೈ ಬಿಡದ ಕರ್ಣ. ಕಾಯಲು ನೀನಿರುವಾಗ ಕೆಲಸ ಇಲ್ಲದವರ ಮಾತಿಗೆ ಕೊರಗುವುದೇಕೆ? ಯಾರನ್ನು ನಂಬಿ ಬಂದಿಲ್ಲ ಎಂದ ಮೇಲೆ ಎಲ್ಲರೂ ನಮ್ಮೊಂದಿಗೆ ಇರುತ್ತಾರೆ ಅನ್ನುವ ಮೋಹ ಏಕೆ? ಧರ್ಮದ ದಾರಿಯಲ್ಲಿ ನಡೆದವರಿಗೆ ಕೊನೆಗೆ ಸಿಕ್ಕಿದ್ದು ಕಷ್ಟಗಳು ಹಾಗೂ ಶಾಪಗಳು ಅಷ್ಟೇ. ಕೊನೆಯಲ್ಲಿ ಅಂಥ ಶ್ರೀಕೃಷ್ಣನಿಗೂ ಗಾಂಧಾರಿಯ ಶಾಪವಿತ್ತು. 10 ಜನ ಮಿತ್ರರ ಬಳಿ ಕುಳಿತುಕೊಂಡು ಒಬ್ಬರ ಬಗ್ಗೆ ಕೆಟ್ಟದ್ದು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತುಕೊಂಡು ಒಂದು ಪುಸ್ತಕವನ್ನು ಓದುವುದು ಶ್ರೇಷ್ಠವಾದ ಕೆಲಸ. ಜೀವನದಲ್ಲಿ ಯಾವತ್ತಾದರೂ ಸೋತೆನೆಂದು ಅನಿಸಿದರೆ, ಯಾವ ಮಾರ್ಗವೂ ಕಾಣದೆ ಕಂಗಾಲಾಗಿ ಹೋದಲ್ಲಿ ಅವಶ್ಯವಾಗಿ ಅಲ್ಲೊಂದು ಬೆಳಕು ಕಾಣುವುದು. ಆ ಭಗವಂತ ಈ ಪ್ರಪಂಚವನ್ನು ಎಷ್ಟು ಅದ್ಭುತವಾಗಿ ಸೃಷ್ಟಿಸಿದ್ದಾನೆಂದರೆ, 100 ಕೆಜಿ ತೂಕದ ಅಕ್ಕಿಯ ಚೀಲವನ್ನು ಹೊರುವ ಶಕ್ತಿ ಇರುವ ವ್ಯಕ್ತಿಗೆ ಅದನ್ನು ಕೊಳ್ಳಲು ಆಗುವುದಿಲ್ಲ, ಹಾಗೂ ಕೊಳ್ಳುವ ಸಾಮರ್ಥ್ಯವಿರುವ ವ್ಯಕ್ತಿಗೆ ಅದನ್ನು ಹೊರಲು ಆಗುವುದಿಲ್ಲ. ಸೋತೆನೆಂದು ಕುಗ್ಗದಿರು, ಗೆದ್ದೆನೆಂದು ಹಿಗ್ಗದಿರು. ಸೋತವರಿದ್ದಾಗಲೇ ನಿನ್ನ ಗೆಲುವು ಮರೆಯದಿರು. ಪ್ರತಿ ಸೋಲು ಮುಂದಿನ ಗೆಲುವಿಗೆ ಮೆಟ್ಟಿಲು, ಮರೆಯದಿರು. ಕಣ್ಣೀರು ನಗುವಿಗಿಂತ ಹೆಚ್ಚೆಯ ಶ್ರೇಷ್ಠ, ಯಾಕೆಂದರೆ ನಗುವನ್ನು ಯಾರಿಗಾದರೂ ಬೀರಬಹುದು, ಆದರೆ ನಾವು ಪ್ರೀತಿಸುವ ವ್ಯಕ್ತಿಗೆ ಮಾತ್ರ ಕಣ್ಣೀರು ಮಿಡಿಯಬಹುದು.
ಅನ್ನದ ಮೇಲೆ ಸೊಕ್ಕು ತೋರಿದವ ರೋಗಿಯಾಗುತ್ತಾನೆ. ತಂದೆ ತಾಯಿಯ ಮೇಲೆ ಸೊಕ್ಕು ತೋರಿದವ ಅನಾಥನಾಗುತ್ತಾನೆ. ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿಯಾಗುತ್ತಾನೆ. ಕಾಯಕದ ಮೇಲೆ ಸೊಕ್ಕು ತೋರಿದವ ನಿರುದ್ಯೋಗಿಯಾಗುತ್ತಾನೆ. ಯಾವ ವ್ಯಕ್ತಿ ನಿಮ್ಮ ಜೊತೆಗಿರುವನೋ, ಯಾವ ವ್ಯಕ್ತಿ ನಿಮಗೆ ತನ್ನ ಸಮಯವನ್ನು ಕೊಡುವನೋ, ಯಾವ ವ್ಯಕ್ತಿ ತನ್ನನ್ನೇ ತಾನು ನಿಮಗೆ ಸಮರ್ಪಿಸುವನೋ ಆ ವ್ಯಕ್ತಿಯನ್ನು ಜೀವನದಲ್ಲಿ ಯಾವತ್ತೂ ಕಳೆದುಕೊಳ್ಳಬೇಡಿ. ಸಾವಿರ ಗೋವುಗಳ ಗುಂಪು ಒಂದೇ ಕಡೆ ಇದ್ದರೂ ಕರು ಖಚಿತವಾಗಿ ತಾಯಿಯನ್ನು ಹುಡುಕಿಕೊಂಡು ಹೇಗೆ ಹೋಗುತ್ತದೆ? ಅದೇ ವಿಧವಾಗಿ ಒಳ್ಳೆಯದು ಕೆಟ್ಟದ್ದು, ಪಾಪ ಪುಣ್ಯ, ನಾವು ಮಾಡುವ ಕರ್ಮ ಫಲಗಳು ಕೂಡ ಅದೇ ತರಹ ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಓಕೆ ಸ್ನೇಹಿತರೆ, ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ತೆ.